ಅಭಿಮಾನ ನಮಗೆ ಗೊತ್ತಾಗೋದು ಜನವರಿ ಮೂರನೇ ತಾರೀಕು ಅಂತ ಹೇಳಿ ಇಚ್ಛೆ ಪಡ್ತೀನಿ. ಇವತ್ತು ಅವರ ಆಶೀರ್ವಾದದಿಂದ ನಾವೆಲ್ಲ ಅವರು ಇದರಿಂದ ನಾವೆಲ್ಲ ಬದುಕ್ತೀರಿ. ಆದ್ರೆ ಒಂದು ದಿವಸ ಅವ್ರಿಗೋಸ್ಕರ ನಾವು ಕಷ್ಟ ಬೀಳ್ಬೇಕಂದ್ರೆ ಒಂದು ಹದಿನೈದು ದಿವಸ ನಾವು ಕಷ್ಟ ಬೀಳ್ಬೇಕಷ್ಟೇ. ಪ್ರತಿ ಮನೆ ಮನೆಗೆ ಹೋಗಿ ಜನರನ್ನ ನೀನು ಬಾ ಅಂತ ಕರಿಬೇಕಷ್ಟೇ. ಅವ್ರಿಗೇನ್ ನೀವು ದುಡ್ಡು ಕೊಡೋದಿಲ್ಲ, ಇನ್ನೊಂದು ಕೊಡೋದಿಲ್ಲ. ಅಭಿಮಾನದಿಂದ ಹೋಗಿ ಇಂಥ ನಮ್ಮ ಮನೆ ಕಾರ್ಯಕ್ರಮ ನಡೀತಿದೆ, ತಾವೆಲ್ಲ ಬರಬೇಕು, ಈ ಕಾರ್ಯಕ್ರಮನ ಅದ್ದೂರಿಯಾಗಿ ತಾವೆಲ್ಲ ಯಶಸ್ವಿ ಮಾಡ್ಬೇಕಂತೇಳಿ ಅವ್ರ ಪ್ರೋತ್ಸಾಹನ ತುಂಬಿ ಆ ಜನನ ಅಲ್ಲಿ ಕರ್ಕೊಂಬರೋದು ಒಂದೇ ನಮ್ಮ ಜವಾಬ್ದಾರಿ. ಇಷ್ಟೆಲ್ಲ ವಾಲ್ಮೀಕಿ ಶ್ರೀಗಳಿಂದ ನಾವು ಇಷ್ಟೆಲ್ಲ ಅನುಕೂಲತೆಗಳು ಪಡೆದು ಅವರ ಆಶೀರ್ವಾದದಿಂದ ನಾವು ಇಷ್ಟೆಲ್ಲ ಎತ್ತರಕ್ಕೆ ಬೆಳೆದ ಮೇಲೆ ಆ ಋಣವನ್ನು ನಾವು ತೀರ್ಸ್ಕೊಂಡು ಒಂದು ಮಟ್ಟಕ್ಕೆ ನಾವು ಒಂದು ಪರ್ಸೆಂಟನ್ನ ಋಣವನ್ನು ತೀರ್ಸ್ಕೋಬೇಕಂದ್ರೆ ನಾವು ಈ ತಿಂಗಳು ನಮ್ಮ ಮನೆಯ ಕೆಲಸ ಇದಂತ ಹೇಳಿ ನಾವು ಇಡೀ ಕುಟುಂಬ ನಾವೆಲ್ಲರೂ ಒಂದು ಕುಟುಂಬದ ತರ ಸೇರ್ಕೊಂಡು ನಾವು ಮಾಡಬೇಕು. ನಮ್ಮ ತಾಯಣ್ಣನವ್ರು ಹೇಳ್ತಿದ್ರು ಪಕ್ಷಾತೀತವಾಗಿ ಎಲ್ಲರನ್ನು ಕರೆದಿದ್ರು ಅಂತೇಳಿ. ದೇವ್ರ ವಿಚಾರ ಬಂದಾಗ ಪಕ್ಷ ಅನ್ನೋದು ಯಾವತ್ತೂ ಬರಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇದರಲ್ಲಿ ಕೂಡ ನಾವು ಪಕ್ಷ ಭೇದ ಭಾವ ಮಾಡಿದ್ರೆ ನನ್ನಂತ ಪಾಪಾತ್ಮ ಇನ್ನೊಬ್ಬನ ಇರಕ್ಕಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಅದಕ್ಕೆ ಪ್ರತಿಯೊಬ್ಬರಿಗೆ ಹೇಳಿದ್ದೆ, ಪ್ರತಿ ಪಕ್ಷದವ್ರನ್ನ ಇದರಲ್ಲಿ ದೇವ್ರ ವಿಚಾರದಲ್ಲಿ Congress, J D S, B J P ಅಂತ ನೋಡ್ಬೇಡ್ರಿ. ದೇವ್ರ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡ್ಕೊಂಡು ಹೋದ್ರೇನೆ ಅದೊಂದು ಸುಂದರವಾದಂತ ಕಾರ್ಯಕ್ರಮ ನಾವು ಮಾಡೋಕ್ಕಾಗದಂತ ಹೇಳಕ್ಕೆ ಹೇಳ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಸ್ಟೇಜ್ ಬಗ್ಗೆ ಅರೇಂಜ್ ಮುಖ್ಯ ಉದ್ದೇಶ ಜನವರಿ ಮೂರನೇ ತಾರೀಕು ನಾವು ಯಾವ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಕೋಬೇಕಂತ ನೀವೆಲ್ಲರೂ ಹೇಳ್ತಿದ್ರಿ. ಭರತ್ ರೆಡ್ಡಿ ನಮಗೆ ಪುತ್ತಲಿಯನ್ನು ಮಾಡಿಕೊಟ್ಟ, ಭರತ್ ರೆಡ್ಡಿ ಪುತ್ತಲಿಯನ್ನು ಮಾಡಿಕೊಟ್ಟ ಅಂತ. ಇದರಲ್ಲಿ ಭರತ್ ರೆಡ್ಡಿ ಮಾಡಿದ್ದೇನಿಲ್ಲ. ಆ ಭಗವಂತ ನಮ್ಮ ವಾಲ್ಮೀಕಿ ಋಷಿಗಳು ಯಾರ ಕೈಯಿಂದ ತನ್ನ ಪುತ್ತಲಿನ ಕೆತ್ತನಿಕೆ ಮಾಡ್ಕೋಬೇಕು ಅವರೇ ಒಂದು ನಿರ್ಧಾರವನ್ನು ಮಾಡಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಇದೇ ಒಂದು ಮೂರು ವರ್ಷಕ್ಕೆ ಮುಂಚೆ ಮಾಡ್ಬೇಕಂದ್ರೆ ಆ ಏನು ಅಯೋಧ್ಯೆಯಲ್ಲಿ ಅರುಣ್ ಯೋಗಿರಾಜ್ ಅವರು ರಾಮನ ಕೆತ್ತನಿಕೆ ಮಾಡಲಿಲ್ಲ, ಮಾ ಅವರು ಮತ್ತೆ ನಮ್ಮ ವಾಲ್ಮೀಕಿ ಅವ್ರನ್ನ ಕೆತ್ತನಿಕೆ ಮಾಡೋಕೆ ಅಷ್ಟು ಪವಿತ್ರತೆಯನ್ನು ಬರ್ತಿರ್ಲಿಲ್ಲ. ಈಗ ಒಂದು ಎರಡು ವರ್ಷ ಕೆಳಗೆ ಅಯೋಧ್ಯೆಯಲ್ಲಿ ನಮ್ಮ ರಾಮ್ ಲಲ್ಲನ ಕೆತ್ತನಿಕೆ ಮಾಡಿದಂಥವ್ರ ಕೈಯಲ್ಲೇ ಅವ್ರು ಯಾರು ನಮ್ಮ ವಾಲ್ಮೀಕಿ ಮಹರ್ಷಿಗಳು ನಂದು ಪುತ್ತಲಿ ಅವ್ರ ಕೈಯಲ್ಲೇ ಆಗ್ಬೇಕಂತೇಳಿ ಅವ್ರ ಇಚ್ಛೆಯಿಂದನೇ ಆಗಿರೋದು ಹೊರತು ಯಾರು ಇದರಲ್ಲಿ ಭರತ್ ರೆಡ್ಡಿ ಆಗಿರ್ಬೋದು ಇನ್ನೊಬ್ಬರಾಗಿರ್ಬೋದು ಅವ್ರು ಯಾರು ಏನು ಮಾಡಿದ್ದಿಲ್ಲ. ಅವೆಲ್ಲ ಬಿಟ್ಬಿಡೋಣ. ಯಾಕಂದ್ರೆ ಮುಖ್ಯವಾಗಿ ನಾವು ಜನವರಿ ಮೂರನೇ ತಾರೀಕು ಎಷ್ಟು ಜನನ ಸೇರಿಸ್ತಿದೀವಿ, ಯಾವ ರೀತಿಯಲ್ಲಿ ಸೇರಿಸ್ತಿದೀವಿ, ತಾವೆಲ್ಲ ಹೇಳಿದ್ರಿ ಕಮಿಟಿಯನ್ನು ಮಾಡ್ತಿದೀವಿ ಅಂತೇಳಿ. ಕಮಿಟಿಯಲ್ಲಿ ಹೆಸರಿಗೊಂದೇ ಯಾರೋ ನಾವೊಂದು ಹಾಕೊಂಡು ಸುಮ್ಮನೆ ಹೆಸರಿಗೊಂದೇ ಪಟ್ಟಿ ಮಾಡ್ಕೊಳೋದಲ್ಲ, ತಿರ್ಗಾಡೋರು, ಕೆಲಸ ಮಾಡೋರು, ತಿರುಗಾಡಿ ಓಡಾಡಿ ಜನ ಸೇರಿಸಿ ಅವತ್ತಿನ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡೋ ಅಂಥವ್ರು ನಾವು ಆ ಕಮಿಟಿದಲ್ಲಿ ಹಾಕೋಬೇಕು ಹೊರತು ಅವ್ರು ಏನ್ ಅನ್ಕಂತಾರೋ ಇವ್ರು ಏನ್ ಅನ್ಕಂತಾರೋ, ಅಯ್ಯೋ ಭರತ್ ರೆಡ್ಡಿ ಹೆಸರೇ ಹಾಕಿಲ್ಲ ಅಂದ್ರೆ ಭರತ್ ರೆಡ್ಡಿ ಏನ್ ಅನ್ಕಂತಾನ ಅನ್ನೋದು ಬೇಡ. ನಮಗೆ ಜನವರಿ ಮೂರನೇ ತಾರೀಕು ಕಾರ್ಯಕ್ರಮ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಋಷಿ, ನಮ್ಮ ವಾಲ್ಮೀಕಿ ಋಷಿಗಳಿಗೆ ನಾವು ಕೊಡುವಂತ ಭಕ್ತಿ ಪೂರ್ವಕವಾಗಿ ಕೊಡುವಂತ ಒಂದು ಕೊಡುಗೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.